ಹಾಯ್ ಸ್ನೇಹಿತರೆ, ನಮಸ್ಕಾರ. ಇಂದು ನಾವು ಕರ್ನಾಟಕದ ಪರಿಸರ ಹೋರಾಟಗಾರ್ತಿ, ವಿಶ್ವವನ್ನೇ ಮೆಚ್ಚಿಸಿಕೊಂಡಿರುವ ವ್ಯಕ್ತಿ ಅವರೇ ಸಾಲು ಮರದ ತಿಮ್ಮಕ್ಕ.
ಅವರ ಅಸಾಧಾರಣ ಜೀವನ ಮತ್ತು ಹೋರಾಟದ ಬಗ್ಗೆ ತಿಳಿಯೋಣ. ಬೆಳೆದಿದ್ದು ದರಿದ್ರ ಕುಟುಂಬದಲ್ಲಿ, ಆದರೂ ಇಂದು ಇಂಡಿಯನ್ ಎನ್ವೈರ್ಮೆಂಟಲ್ ಹೀರೋ ಅನಿಸಿಕೊಳ್ಳುವಷ್ಟೇ ದೊಡ್ಡ ಹೆಸರು ಮಾಡಿದ್ದಾರೆ. ಒಮ್ಮೆ ಕೇಳಿ ಅವರ ಕತೆ, ನಿಮ್ಮನ್ನು ಕಣ್ಣೀರಾಗುವಂತೆ ಮಾಡುತ್ತದೆ. ಬಾಲ್ಯ ಮತ್ತು ಬದುಕಿನ ಹೋರಾಟವನ್ನು ನೋಡೋಣ ಬನ್ನಿ ಈಗ. ತಿಮ್ಮಕ್ಕ ಅವರು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಹಳ್ಳಿಕೆರೆ ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸಿದರು. ಬಾಲ್ಯದಲ್ಲಿ ಶಾಲೆಗೆ ಹೋಗುವ ಅವಕಾಶವೂ ಇರಲಿಲ್ಲ. ಬಡತನ, ಕೆಲಸದ ಒತ್ತಡ, ಬದುಕು ಸಾಗಿಸಲು ದಿನಮೂಳೆ ದಿನವಳೆ ಕಷ್ಟಪಡುತ್ತಿದ್ದರು. ಅವರ ವಿವಾಹ ಕೂಡ ಬಡ ಕಾರ್ಮಿಕ ಚಿಕ್ಕಯ್ಯ ಜೊತೆ ನಡೆದು ಹೋಯಿತು. ದಾಂಪತ್ಯ ಜೀವನದಲ್ಲಿ ಮಕ್ಕಳಾಗದೇ ಇರುವುದ ನೋವು ಆ ನೋವನ್ನೇ ಒಂದು ದೊಡ್ಡ ಕಾರ್ಯಕ್ಕೆ ತಿರುಗಿಸುವಂತೆ ಮಾಡಿತು. ಸಾಲು ಮರದ ತಿಕ್ಕ ತಿಮ್ಮಕ್ಕ ಉದ್ಭವ ಹಸಿರು ಕ್ರಾಂತಿ. ತಿಮ್ಮಕ್ಕ ಮತ್ತು ಅವರ ಪತ್ನಿ ಚಿಕ್ಕಯ್ಯ ಒಟ್ಟಿಗೆ ನೂರ ಮೂವತ್ತ್ನಾಲ್ಕು ಬನಸಿರಿ ಮರಗಳನ್ನು ರಸ್ತೆಯ ಬದಿಯಲ್ಲಿ ನೆಟ್ಟರು. ಮಗುವಿನ ಸಿಕ್ಕದ ನೋವಿಗೆ ಬದಲಾಗಿ ಅವುಗಳನ್ನು ತಮ್ಮ ಮಕ್ಕಳೆಂದು ನೋಡಿಕೊಂಡರು. ಬಿಸಿ ಸೂರ್ಯ, ನೀರಲ್ಲಿ ಹಣವಿಲ್ಲ. ಆದರೂ ಪ್ರತಿದಿನ ಕೆಲವು ಕಿಲೋಮೀಟರ್ಗಳು ನಡೆದು ಒಳಗಿ ಒಣಗಿಡಗಳನ್ನು ನೀರು ಹಾಯ್ ಹಾಯಿಸುವುದು ಮತ್ತು ಮರ ಒಣಗದಂತೆ ಕಲ್ಲುಗಳನ್ನು ಕಟ್ಟಿ ಹಾಕುವುದು, ಬಿರುಗಾಳಿ ಬಂದಾಗ ಎಲೆಗಳನ್ನು ಕಾಪಾಡುವುದು, ಇವುಗಳನ್ನೆಲ್ಲವೂ ತಿಮ್ಮಕ್ಕ ಮತ್ತು ಚಿಕ್ಕಯ್ಯ ತಮ್ಮ ಬದುಕಿನ ಒಂದು ಭಾಗ ಮಾಡಿದ್ದಾರೆ. ಅವರು ಹಾಕಿದ ಬೆವರು ಮತ್ತು ಪ್ರೀತಿ ಇಂದು ಆ ರಸ್ತೆ ಸಾಲು ಮರದ ತಿಮ್ಮಕ್ಕ ರಸ್ತೆ ಎಂದು ಜನ ಕರೆಯುವಷ್ಟು ಹಸಿರುಮಯವಾಯಿತು. ಸಮಾಜಕ್ಕೆ ಸಂದೇಶ, ಪರಿಸರಕ್ಕೆ ರಕ್ಷಣೆ ಏನೋ ತೋರಿಸ್ತಾರೆ ನೋಡೋಣ ಬನ್ನಿ. ತಿಮ್ಮಕ್ಕ ಅವರು ಕೆಲಸ ಅಷ್ಟು ದೊಡ್ಡದು ಅಲ್ಲ, ದೇಶದಲ್ಲೂ ವಿದೇಶಗಳಲ್ಲೂ ಪ್ರಸಿದ್ಧಿ ಗಳಿಸಿತು. ಮಕ್ಕಳು ಅಲ್ಲ ಎಂದು ಜಗತ್ತಿನ ಬೇಸರ ಹೇಳುವುದಕ್ಕಿಂತ ಮರಗಳನ್ನು ನನ್ನ ಮಕ್ಕಳನ್ನಾಗಿ ತಳಿ ಎಂದು ಸಣ್ಣ ಸಡ್ಡ ನೆಲಕ್ಕೆ ಅವರ ಜಗತ್ತನ್ನು ತೋರಿಸಿದರು. ಪರಿಸರ ಸಂರಕ್ಷಣೆ ಅವರ ಮಾಡಿದ ಹೋರಾಟ, ಮರಗಳನ್ನು ನೆಡುವ ಸಂಸ್ಕಾರ ಇಂದಿನ ಪೀಳಿಗೆಗೆ ದೊಡ್ಡ ಪಾಠ. ಅವರದೇ ಮಾತು, ಮರಗಳನ್ನು ನೆಡೋಣ, ಅಂದು ನಮ್ಮ ಮುಂದಿನ ಪೀಳಿಗೆಗೆ ನಿಜವಾದ ಸಂಪತ್ತು. ಪ್ರಶಸ್ತಿಗಳನ್ನು ಮತ್ತು ಗೌರವವನ್ನು ನೋಡೋಣ ಈಗ. ತಿಮ್ಮಕ್ಕ ಅವರ ಕೊಡುಗೆ ನೋಡಿ ಭಾರತ ಸರ್ಕಾರದ ಅವರಿಗೆ ಪದ್ಮಶ್ರೀ ಬಸ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಅದೇ ಅಲ್ಲದೆ ಬಹಳಷ್ಟು ಸಾಮಾಜಿಕ ಸಂಸ್ಥೆಗಳು, ಪರಿಸರ ಸಂಘಟನೆಗಳು, ವಿಶ್ವದ ದೇಶಗಳು ಕೂಡ ಅವರ ಸೇವೆಯನ್ನು ಮೆಚ್ಚಿಸಿಕೊಂಡವು. ಇನ್ನು ಇಂದಿಗೂ ತಾವು ನೂರು ವರ್ಷಗಳ ಹತ್ತಿರ ಇದ್ದರೂ ಮರ ನೆಡುವ ಕೆಲಸಕ್ಕೆ ವಯಸ್ಸು ಅಡ್ಡಿ ಅಲ್ಲ ಎಂದು ಮತ್ತೊಂದು ಪಾಠ ಕೊಟ್ಟಿದ್ದಾರೆ. ತಿಮ್ಮಕ್ಕ ಅವರ ಜೀವನ ಹೇಳುವುದು ಒಂದೇ ಮಾತು, ನಮ್ಮಿಂದ ಆಗುವುದು ಸಣ್ಣ ಕೆಲಸ ಅನಿಸಬಹುದು, ಆದರೆ ಪ್ರಕೃತಿ ದೊಡ್ಡ ಕೊಡುಗೆ. ನೀವು ನಿಮ್ಮ ಊರಲ್ಲಿ ಕನಿಷ್ಠ ಒಂದು ಗಿಡವನ್ನಾದರೂ ನೆಡಿ, ಅದೇ ತಿಮ್ಮಕ್ಕ ಅವರಿಗೆ ನಿಜವಾದ ಗೌರವ. ಇಂತಹ ಕನ್ನಡ ಹಳೆಯ ಇತಿಹಾಸ ಹೋರಾಟಗಾರ ಕಥೆಗಳ ಬೇಕೆಂದರೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. Thank you for watching. Next ವೀಡಿಯೋದಲ್ಲಿ ನೋಡೋಣ.